Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಗಾಯ್ಸ್, ನಾನು ಕೆಲವೊಂದು ಕ್ಲಿಪ್ಸ್ಗಳನ್ನ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಆ ಕ್ಲಿಪ್ಸ್ನೆಲ್ಲ ನಿಮಗೆ ತೋರಿಸ್ತಾ ಯಾಕೆ ನಾನು ಗಂಡು ಮಗುನೇ ಬೇಕು ಅಂತ ದೇವ್ರ ಹತ್ರ ಹರಕೆ ಮಾಡಿಕೊಂಡೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. I hope ನಿಮಗೆ ಎಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ 1K ಆಗಿದ್ದು ಸಬ್ಸ್ಕ್ರೈಬರು ತುಂಬಾ ಖುಷಿ ಇದೆ ನನಗೆ. ಓಕೆ ಬನ್ನಿ, ನಾನೀಗ ಯಾಕೆ ನಾನು ಆ ಥರ ದೇವ್ರಿಗೆ ಈ ಥರ ಅಂದರೆ ಗಂಡು ಮಗುನೇ ಬೇಕು ಅಂತ ಹರಕೆ ಮಾಡಿಕೊಂಡೆ ಅನ್ನೋದಕ್ಕೆ ತುಂಬಾ ಒಂದು ಬಿಗ್ ರೀಸನ್ ಇದೆ ಅಂತಲೇ ಹೇಳಬಹುದು. ಓಕೆನಾ? ಸ್ವಲ್ಪ ಚಿಕ್ಕದೊಂದು ನನ್ನ ಲೈಫ್ ಸ್ಟೋರಿನ ನಿಮ್ಮ ಜೊತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅದು ಗೊತ್ತಾಗುತ್ತೆ ನಿಮಗೆ ಯಾಕೆ ಈ ಥರ ನಾನು ಗಂಡು ಮಗುನೇ ಬೇಕು ಅಂತ ಕೇಳಿಕೊಂಡೆ ಅಂತ ನಿಮಗೆಲ್ಲ ಅರ್ಥ ಆಗುತ್ತೆ. ಓಕೆನಾ? ಸೊ ಏನಂದರೆ ಫ್ರೆಂಡ್ಸ್, ನಾನು ಚಿಕ್ಕ ವಯಸ್ಸಿಂದ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಂಡ್ಯದಲ್ಲೇ. ನಾನು ಅಲ್ಲಿ ಮುಗಿಸ್ಕೊಂಡು ಒಂದು PUCನೆಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಮೈಸೂರಲ್ಲಿ ಬಂದು ಹಾಸ್ಟೆಲಲ್ಲಿದ್ದೆ. ಇಲ್ಲಿ ನಾನು 3 ಇಯರ್ಸ್ ಎಜುಕೇಷನ್ ಇಲ್ಲೇ ಮಾಡಿದ್ದು ಮೈಸೂರಲ್ಲಿ. ಸೊ ಹಾಗಾಗಿ ನಾನು ಇಲ್ಲಿ ಎಜುಕೇಷನ್ ಮಾಡಬೇಕಾದ್ರೆ ನನ್ನಮ್ಮ ಎಕ್ಸ್ಪೈರ್ ಆಗಿಬಿಟ್ರು. ಆವಾಗ ನಾನು ತುಂಬಾ ಅಂದರೆ ಅಷ್ಟೊಂದೇನು ಚಿಕ್ಕವಳಲ್ಲ, ಮಾಮೂಲಿ 2009ರಲ್ಲಿ ನನ್ನಮ್ಮ ಎಕ್ಸ್ಪೈರ್ ಆಗಿದ್ದು. ಅದಾದಮೇಲಿಂದ ನಮ್ಮ ಡ್ಯಾಡಿನೇ ಎಲ್ಲ ನಮ್ಮನ್ನೆಲ್ಲ ನೋಡ್ಕೊಳ್ತಾ ಇದ್ದದ್ದು. ಏನೇ ಬೇಕಾದರೂ ಅಷ್ಟೇ ನಮ್ಮ ಡ್ಯಾಡಿನೇ ನನ್ನ ನೋಡ್ಕೊಳ್ತಾ ಇದ್ದದ್ದು. ಒಂದು ತಾಯಿ ಇಲ್ಲದೇ ಇದ್ರೂ ತಾಯಿ ಪ್ರೀತಿ ಏನು ಮತ್ತು ತಾಯಿ ಇಲ್ಲದೆ ಇರೋ ಕೊರಗು ಇರಬಾರ್ದು ಅನ್ನೋ ರೀತಿ ನಮ್ಮ ಡ್ಯಾಡಿ ತುಂಬಾ ತಾಯಿಗಿಂತ ಹೆಚ್ಚಾಗಿ ನಮ್ಮ ಡ್ಯಾಡಿ ನಮ್ಮನ್ನು ಸಾಕಿದ್ರು. ಸೊ ಡ್ಯಾಡಿ ಆಮೇಲೆ ನೆಕ್ಸ್ಟು ನಂದು ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಮಂಡ್ಯ ಟು ಮೈಸೂರೇ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಜಾಬ್ ಇಲ್ಲೇ ಮಾಡ್ತಾಯಿದ್ದೆ ನಾನು ಮೈಸೂರಲ್ಲಿ. ಸೊ ಹಾಗಾಗಿ ಇಲ್ಲೇ ಓಡಾಡಿಕೊಂಡು ನಾನು ಜಾಬ್ನ ಮಾಡ್ತಾಯಿದ್ದೆ. ಆವಾಗ ಡ್ಯಾಡಿನೂ ಕೂಡ ಅಷ್ಟೇ, ಡ್ಯಾಡಿದು ಬಂದು ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ ಕ್ಲರ್ಕ್ ಆಗಿದ್ದರು. ಅವ್ರದ್ದು ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಅವರು ಕೂಡ ಅಷ್ಟೇ ಮೈಸೂರಲ್ಲಿ ಬಂದು ಮನೇಲಿ ಕೂರ್ಲಿಕ್ಕಾಗಲ್ಲ ಅಂತ ಅವರು ಬಂದು ಇಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಲ್ಲೇ ಅಂದರೆ ಸ್ಯಾನಿಟೋರಿಯಮಲ್ಲಿ ನಮ್ಮ ಡ್ಯಾಡಿ ಕ್ಲರ್ಕ್ ಆಗಿದ್ದದ್ದು, ಅಂದರೆ ರಿಟೈರ್ಡ್ ಆಗೋಕ್ಕಿಂತ ಮುಂಚೆ. ಆಮೇಲೆ ಅವರು ಬಂದು ಇಲ್ಲೇ ಜಾಬ್ ಮಾಡಿಕೊಂಡು ಮಾಮೂಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ವರ್ಕ್ ಕೂಡ ಮಾಡ್ತಾಯಿದ್ರು ಅವರು. ಸೊ ಅದೆಲ್ಲ ಮುಗಿಸ್ಕೊಂಡು ಡ್ಯಾಡಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್, ಮೊದಲಿಂದನೇ ಹೆಲ್ತ್ ಇಶ್ಯೂಸ್ ಇತ್ತು ಅವರಿಗೆ. ಸೊ ಸ್ವಲ್ಪ ಜಾಸ್ತಿನೇ ಆಯಿತು ಹೆಲ್ತ್ ಇಶ್ಯೂಸು. ಆಮೇಲೆ ನಾನು ಡಾಕ್ಟ್ರಿಗೆಲ್ಲ ತೋರಿಸ್ಬಿಟ್ಟು ಜಾಬ್ ಮಾಡ್ತಾಯಿದ್ದೆ ಅಲ್ವಾ, ಸೊ ನನಗೆ ನೋಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ನೋಡಿಕೊಂಡು ವರ್ಕು ಮಾಡಿಕೊಂಡು ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಜಾಬ್ನ ಬಿಟ್ಬಿಟ್ಟೆ. ನಾನು 4 ಇಯರ್ಸ್ ಇಲ್ಲಿ ಮೈಸೂರಲ್ಲಿ ವರ್ಕ್ ಮಾಡಿದ್ದು. ಆ್ಯಂಡ್ 1 ಇಯರ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೂಡ ಮಾಡಿದ್ದೀನಿ ನಾನು. ಸೊ ಅದೆಲ್ಲ ಡ್ಯಾಡಿ ಹುಷಾರು ತಪ್ಪಿದ್ರು. ಡ್ಯಾಡಿ ಹುಷಾರು ತಪ್ಪಿದ್ಮೇಲೆ ನಾನು ನೆಕ್ಸ್ಟು ಅವ್ರನ್ನ ನೋಡಿಕೊಂಡು ಮನೇಲೇ ಇದ್ದೆ. ಫೈನಲಿ ಅವ್ರಿಗೆ ಡಾಕ್ಟ್ರಿಗೆಲ್ಲ ತೋರಿಸಿದ್ವಿ. ಬಟ್ ಅವ್ರಿಗೆ ಸ್ವಲ್ಪ ಸ್ಟ್ರೋಕ್ ಆಗಿಬಿಡ್ತು. ಅವ್ರಿಗೆ ಸ್ವಲ್ಪ ಶುಗರ್ ಇತ್ತು, ಹಾಗಾಗಿ ಶುಗರ್ ಮತ್ತು BP ಇತ್ತು, ಹಾಗಾಗಿ ಅವ್ರಿಗೆ ಸ್ಟ್ರೋಕ್ ಆಯಿತು. ಸ್ಟ್ರೋಕ್ ಆದಮೇಲೆ ಒಂದು 3 to 4 months ಇದ್ದರು ಅಷ್ಟೇ ಅವರು. ಆಮೇಲೆ ಎಕ್ಸ್ಪೈರ್ ಆಗಿಬಿಟ್ರು. ಸೊ ಅಲ್ಲಿಂದ ನಂದು ಇನ್ನೂ ಮದುವೆ ಕೂಡ ಆಗಿರಲಿಲ್ಲ ಆವಾಗ. ನೆಕ್ಸ್ಟು ಡ್ಯಾಡಿ ಎಕ್ಸ್ಪೈರ್ ಆದಮೇಲೆ ಒಂದು ವರ್ಷದೊಳಗಡೆ ಮದುವೆ ಆಗಬೇಕು, ಮದುವೆ ಆಗಬೇಕು ಅನ್ನೋಕ್ಕಿಂತ ಮದುವೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹಾಗೆಯೇ ನನ್ನ ಮದುವೆ ಕೂಡ ಅವ್ರ ಎಕ್ಸ್ಪೈರ್ ಆಗಿ ಒಂದು ವರ್ಷದೊಳಗಡೆ ನನ್ನ ಮದುವೆ ಕೂಡ ಆಯಿತು. ಆಮೇಲಿಂದ ನನಗೆ ಏನು ಆಸೆ ಇತ್ತು ಅಂತ ಅಂದರೆ, ಈ ಥರ ನನ್ನ ಡ್ಯಾಡಿ ನನಗೆ ತಾಯಿ ಇಲ್ಲದೇ ಇದ್ರೂ ನನಗೆ ಈ ಥರ ಪ್ರೀತಿ ಕೊಟ್ಟಿದ್ದಾರೆ, ತಾಯಿ ಪ್ರೀತಿನ ಕೊಟ್ಟಿದ್ದಾರೆ, ತಾಯಿ ಇಲ್ಲದೇ ಇರೋ ಕೊರಗನ್ನ ನನಗೆ ನೀಗಿಸಿದ್ದಾರೆ ಅಂತ ನಾನು ನನ್ನ ಡ್ಯಾಡಿನೇ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು. ಇನ್ನು ನನಗೆ ಹೆಣ್ಣು ಮಗು ಗಂಡು ಮಗು ಅಂತ ಭೇದ ಭಾವ ಏನಿಲ್ಲ. ಬಟ್ ನನ್ನ ಡ್ಯಾಡಿನ ನಾನು ಅವ್ರನ್ನ ಪಾಪು ಥರ, ನಾನು ಅವ್ರು ಹುಷಾರು ತಪ್ಪಿದಾಗ ನಾನು ಅವ್ರನ್ನ ಪಾಪು ಥರ ಕೇರ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಅವರೇ ನನ್ನ ಮಗುವಾಗಿ ಹುಟ್ಟು ಬರಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಆವಾಗ ನಾವೇನು ಮಾಡಿದ್ವಿ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇಡ ಈಗಲೇ ಮಗು ಅಂದ್ಬಿಟ್ಟು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಬಿಟ್ವಿ. ಅದೆಲ್ಲ ನೆಕ್ಸ್ಟು ಮಗು ಮಾಡ್ಕೊಬೇಕು ಅಂತ ಅಂದಾಗ ನಮಗೆ ಮಗು ಆಗ್ತಾಯಿರಲಿಲ್ಲ. ಆವಾಗ ನಾನು ದೇವ್ರ ಹತ್ರ ಹರಕೆ ಮಾಡಿಕೊಂಡು, ಈ ಥರ ನನಗೆ ಗಂಡು ಮಗುನೇ ಬೇಕು, ನನ್ನ ಡ್ಯಾಡಿನೇ ಹುಟ್ಟು ಬರಬೇಕು, ಹಾಗೆಯೇ ನಿನ್ನ ಥರನೇ ಒಂದು ಚಿಕ್ಕದು ಬರಬೇಕಪ್ಪ ದೇವರೇ, ನಿನ್ನ ಥರ ಒಂದು ಪುಟ್ಟ ಮಗು ಬರಬೇಕು, ನನ್ನ ಡ್ಯಾಡಿನೇ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ನಾನು ದೇವ್ರ ಹತ್ರ ಹರಕೆ ಮಾಡಿಕೊಂಡೆ, ಗಣಪನ ಹತ್ರ. ಈ ಥರ ಬೇಕು ನನಗೆ, ನಿನ್ನ ಥರನೇ ಒಂದು ಪುಟ್ಟ ಗಣಪ ನಮ್ಮ ಮನೇಲಿ ಹುಟ್ಟು ಬರಲಿ ಗಣಪ, ನನ್ನ ಡ್ಯಾಡಿನೇ ಬರಲಿ ಅಂತ ಈ ರೀತಿ ನಾನು ಹರಕೆ ಮಾಡಿಕೊಂಡು ಇದನ್ನು ಪೂಜೆನ ಮಾಡಿದೆ. ಓಕೆನಾ? ಇದೇ ಫ್ರೆಂಡ್ಸ್ ನಂದು ಸ್ಟೋರಿ. ಅದು ಇದಕ್ಕೋಸ್ಕರನೇ ಅಷ್ಟೇ ನನ್ನ ಡ್ಯಾಡಿ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದು. ಅದಕ್ಕೋಸ್ಕರನೇ ತುಂಬಾ ಕಷ್ಟಪಟ್ಟು ನಮ್ಮ ಡ್ಯಾಡಿ ನಮ್ಮನ್ನು ತುಂಬಾ ಕಷ್ಟದಿಂದ ಸಾಕಿದ್ರು. ಬಟ್ ನಮಗೆ ಒಂದು ಕಷ್ಟ ಅನ್ನೋದು ಏನು ಅಂತಲೇ ನನ್ನ ಡ್ಯಾಡಿ ನನಗೆ ತೋರಿಸಿಲ್ಲ, ಆಯಿತಾ? ನೀವು ನಂಬ್ತಿರೋ ಬಿಡ್ತಿರೋ, ನಿಜವಾಗ್ಲೂ ನನ್ನ ಡ್ಯಾಡಿ ನನಗೆ ಕಷ್ಟ ಅನ್ನೋದು ದುಡ್ಡನ್ನ ನೀರು ಥರ ಚೆಲ್ತಾ ಇದ್ದೆ ನಾನು ಆವಾಗ. ಅಂದರೆ ಜಾಬ್ಗೆ ಹೋಗ್ತಿದ್ನಲ್ಲ ಆವಾಗ ನಮ್ಮ ಡ್ಯಾಡಿ ಹೇಳೋರು ನನಗೆ, ನಿನಗೆ ಜವಾಬ್ದಾರಿ ಕೊಡಬೇಕು, ಆವಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ ಅಂತ ಹೇಳೋರು. ಬಟ್ ನನಗೆ ಅವರು ಅಂದಿದ್ದ ಮಾತು, ಅವರು ಪ್ರತಿ ಸಲನೂ ನನಗೆ ಒಂದೊಂದು ಬುದ್ಧಿ ಮಾತನ್ನ ಹೇಳ್ತಾಯಿದ್ರು.
ಆರ್ಯ, ಶೂ ಹಾಕೋ, ಅಲ್ಲಿ ಹೋಗೋಣ, ವಾಕ್ ಹೋಗೋಣ, ಶೂ ಹಾಕೋ.
ಅದನ್ನೆಲ್ಲ ನಾನು ಈಗಲೂ ಕೂಡ ನೆನೆಸ್ಕೊಳ್ತೀನಿ.
ಎಲ್ಲಿದೆ ನಿನ್ನ ಶೂ ನೋಡು, ಎಲ್ಲಿದೆ ಶೂಸು ನಿಂದು? ಅದಾ ಶೂಸು ನಿಂದು? ಹಾಕೋ, ಇಲ್ಲಿ ಕೂಚು, ಬಾಯಿ ಇಲ್ಲಿ, ಇಲ್ಲಿ ಕೂಚು, ಇಲ್ಲಿ ಕೂಚು. ಹ್ಞೂ, ಹಾಕೊಮ್ಮ ಕಾಲ್ಗೆ, ಕುತ್ಕೋ ಕುತ್ಕೋ, ಹಾಕೊಮ್ಮ ಕಾಲ್ಗೆ, ಹಾಕೋ, ಹಾಕೊಮ್ಮ ಕಾಲ್ಗೆ, ಹಾಕೊಮ್ಮ ಹಾಕೊಮ್ಮ. ಹೆಂಗೆ ಹಾಕೊಳ್ಳೋದು? ಹಂಗಾ? ಹಾಕೋ ನೋಡೋಣ, ಹೆಂಗೆ ಹಾಕೋತೀಯ? ಹಾಕೋ ಹಾಕೋ, ಎತ್ಕೋ ಎತ್ಕೋ, ಹಾಕೋ.
ಕಳ್ಳ. ಯಾವುದು ಶೂ ಅಂದ್ರೆ? ಶೂ ಅಂದ್ರೆ ಯಾವುದು ಮಗ್ನೆ? ಅದಾ ನೋಡಿ ಗಾಯ್ಸ್, ಎಲ್ಲ ಗೊತ್ತು ಅವನಿಗೆ. ಶೂಸ್ ಅಂದ್ರೆ ಏನು, ಎಲ್ಲಿರುತ್ತೆ ಅದು. ಹೊರ್ಗಡೆ ಇನ್ನೊಂದು 2 ಪೇರ್ಸ್ ಇಟ್ಟಿದ್ದೀನಿ, ಅದನ್ನು ಅಷ್ಟೇ. ಶೂಸ್ ಎಲ್ಲಿದೆ ಅಂದ್ರೆ ಅಲ್ಲೋಗಿ ಹಾಕೊಳ್ಳೋದು ಎತ್ಕೊಂಡು. ಏನವ ಅದು? ಏನದು? ಏನದು ಶೂಸು? ಎಲ್ಲ ಹೋಗ್ತಿದ್ಯಾ? ಎಲ್ಲ. Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಆರ್ಯನ ಹೊರಗಡೆ ಕರ್ಕೊಂಡು ಬಂದೆ. ಅಂದರೆ ಇಲ್ಲೇ ಸ್ವಲ್ಪ ವಾಕಿಂಗ್ ಕರ್ಕೊಂಡು ಬಂದಿದ್ದೀನಿ. ಹಾಗೆಯೇ ಒಂದು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ನನ್ನ ಮಗ, ಇಲ್ಲಿ ನೋಡಿ ನನ್ನ ಮಗ, ಇಲ್ಲಿ ನೋಡಿ ನನ್ನ ಮಗ. ಆಯ್ ಆಯ್ ಆಯ್, ಏನು ಹೇಳ್ತಿದ್ಯಾ? ಎಲ್ಲಿ ಶೂಸು? ಶೂಸ್ ಕಳ್ಕೊತಿದ್ಯಾ? ಶೂಸ್ ಅದು ಬಿಚ್ಚೋಗ್ತಾ ಇದೆ ಅವನಿಗೆ, ಅದಕ್ಕೆ ಆ ಥರ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಬಾ, ತೋರಿಸ್ಬಿಡಿ ಒಂದ್ಸಲ. ಎಲ್ಲಿ ಬಾಯ್ ಮಾಡಿ ಎಲ್ಲರಿಗೂ. ಬಾಯ್. ಶೇಕ್ ಹ್ಯಾಂಡ್ ಕೊಟ್ಬಿಡು, ಶೇಕ್ ಹ್ಯಾಂಡ್ ಕೊಡು ಎಲ್ಲರಿಗೂ. ಶೇಕ್ ಹ್ಯಾಂಡ್ ನಮಸ್ತೆ ಮಾಡಿಬಿಡು, ನಮಸ್ತೆ ಮಾಡಿ ಎಲ್ಲರಿಗೂ. ಹೇ, ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ವೆದರ್ ಮಾತ್ರ ಸೂಪರಾಗಿದೆ ಹೊರಗಡೆ. ಇನ್ನೊಂದು ಸ್ವಲ್ಪ ಅಂದರೆ ಈಗ ಆಲ್ರೆಡಿ ಒಂದು ಟೈಮ್ ಬಂದು 5:30 ಆಗಿದೆ. 5 o'clock ಬಂದಿದ್ರಂತೂ ಇನ್ನೂ ಸೂಪರಾಗಿರ್ತಿತ್ತು ಹೊರಗಡೆ. ನಡಿ ಹೋಗೋಣ.
ಅಂದಿನ ಮಾತು ನನಗೆ ಇವಾಗ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ನನ್ನ ಮದುವೆ ಆದಮೇಲೆ ನಮಗೆ ಜವಾಬ್ದಾರಿ ಅಂತ ಬರುತ್ತೆ ನೋಡಿ, ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಪ್ರತಿ ಸಲನೂ ಅಷ್ಟೇ ಫ್ರೆಂಡ್ಸ್, ಯಾವುದೇ ಒಂದು ಎಕ್ಸ್ಪೀರಿಯೆನ್ಸ್ ಆದರೂ ಕೂಡ ನನ್ನ ಡ್ಯಾಡಿನ ನೆನೆಸ್ಕೊತೀನಿ. ಅವ್ರು ಹೇಳಿದ್ದು ಒಂದೊಂದು ಬುದ್ಧಿ ಮಾತು ಕೂಡ ನನಗೆ ತುಂಬಾ ನೆನಪಾಗುತ್ತೆ. ಸೊ ಹಾಗಾಗಿ ನನ್ನ ಡ್ಯಾಡಿನೇ ಹುಟ್ಟು ಬರಲಿ ಅಂತ ತುಂಬಾ ಆಸೆ ಇತ್ತು. ಫೈನಲಿ ದೇವರು ನನಗೆ ನಾನು ಮಾಡಿದ್ದು ವ್ರತಕ್ಕೆ ಪ್ರತಿಫಲ ಆಗಿ ದೇವರು ನನಗೆ ನನ್ನ ಡ್ಯಾಡಿನೇ ಹುಟ್ಟಿ ಬರೋ ಥರ ಮಾಡಿದ್ರು. ನನ್ನ ಡ್ಯಾಡಿನೇ ಹುಟ್ಟಿ ಬಂದರು ನನ್ನ ಹೊಟ್ಟೆನಲ್ಲಿ. ಸೊ ಇದಕ್ಕಿಂತ ಇನ್ನೇನು ಬೇಕು ಹೇಳಿ ಅಲ್ವಾ? ತುಂಬಾ ಖುಷಿ ಆಯಿತು, ನನ್ನ ಡ್ಯಾಡಿನೇ ಹುಟ್ಟು ಬಂದ್ರಪ್ಪ ಕೊನೆಗೂ ಫೈನಲಿ ಅಂತ ತುಂಬಾ ಖುಷಿ ಆಯಿತು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಚಿಕ್ಕದಾಗಿ ನನ್ನ ಸ್ಟೋರಿನ ಹೇಳಿದೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಕ್ಕೆ ನಂದು ಫುಲ್ ಸ್ಟೋರಿನ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟು ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.